ಅಪ್ಪ, ನಾನು ಪಿಕ್ಚರ್ ನೋಡಕ್ ಹೋಗ್ತೀನಿ.
ಏಯ್, ಯಾವ ಪಿಕ್ಚರು? ಏನು ಬೇಡ, ಮಲ್ಲೆ ನೋಡು ಸಾಕು.
ಅಪ್ಪ, ಯಾಕಪ್ಪ ಹಂಗಂತ್ಯ? ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ, ನಾನು ಮಲಯಾಳ ಪಿಕ್ಚರ್ ನೋಡ್ಬೇಕು.
ಯಾರಪ್ಪ ನಿನ್ನ ಫ್ರೆಂಡ್ಸು?
ಅದೇ ಕಣಪ್ಪ, ಕುಂಟ್ ಕರಿಯ, ಕುರುಡು ಬಿಳಿಯ, ಮೂಗು ಮಾಚ, ನಾನು ಹೋಗ್ತೀವಿ.
ಓಹೋ, ಎಲ್ಲರೂ ಒಳ್ಳೆ ಸಂಘದವರೇ ಹೊರಟಿದ್ದೀರಾ. ಇನ್ನು ಅವ್ರ ಜೊತೆ ನೀನು ತುರೆಮಣಿನೇ ಇಲ್ದೆ ಕಾಯಿ ತುರಿಯೋ ಹೊಲ್ನೋನು.
ಅಪ್ಪ, ನೀನೇನಾರು ಅನ್ನು, ನನ್ನ ಅಲ್ಲಿನ ಬಗ್ಗೆ ಮಾತಾಡಿದ್ರೆ ಅಷ್ಟೇ, ನಂಗೆ ಕೆಟ್ಟ ಕೋಪ ಬರುತ್ತೆ. ಆಮೇಲೆ ನನ್ ಮಾತ್ ನಾನೇ ಕೇಳಲ್ಲ.
ಬ್ಯಾಡ, ನನ್ನ ಮಾತು ಕೇಳು.
ಹ್ಞೂ, ನಿನ್ ಮಾತ್ ಕೇಳ್ತೀನಿ.
ಹೇ, ಯಾವುದು ಆ ಪಿಕ್ಚರು?
ಅದು ಏನೋ ಅಂದ್ರು ಕಣಪ್ಪ, ಅಂಗ ಅಂಗು ಏ ಅಹಂಕಾರ, ಏನ ನೆನಪೇ ಆಗ್ತಿಲ್ವಲ್ಲ.
ಲವ್, ನೀನ್ ನೆನಪಿಸ್ಕೊಳೋದು ಎಷ್ಟೊತ್ತು ಮಾಡಿದ್ರೆ ನೋಡೋರು ನಿದ್ದೆ ಮಾಡ್ತಾರೆ, ಇಲ್ಲ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗ್ತಾರೆ. ಅದಕ್ಕೆ ಬೇಗ ಹೇಳೋ.
ಅದು ಅದು ಆ ಅಂಗಾಕಾರ.
ಲವ್, ಅದೇನು ಅಂಗಾಕಾರ ಅಂಗಿಬಾರ ಅನ್ಕೊಂಡು ನೀನ್ ಹುಡ್ದಾರ, ನೆಟ್ಟಿಗೆ ಹೇಳು.
ಅದು ಇದು ಏ ಬಿಡಪ್ಪ, ಹೆಸರಿಂದ ಏನಾಗ್ಬೇಕು? ನನ್ ಪಿಕ್ಚರ್ಗೆ ಹೋಗ್ಬೇಕು ಅಷ್ಟೇ.